ದೇವರು ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು, ಬೇಡಬಹುದು, ಕಾಡಬಹುದು, ಅನುಗ್ರಹಿಸಬಹುದು. ನಮ್ಮನ್ನ ಪರೀಕ್ಷಿಸಿ ನಮ್ಮಲ್ಲಿಯ ಭಕ್ತಿಗೆ ಮೆಚ್ಚಿ ನಮ್ಮಿಂದ ಅನೇಕ ದೇವತಾ ಕಾರ್ಯಗಳನ್ನು ಸಹ ಮಾಡಿಸಬಹುದು. ಪರಶುರಾಮ ಸೃಷ್ಟಿಯ ಈ ಕರಾವಳಿ, ಪಶ್ಚಿಮಘಟ್ಟ ಮತ್ತು ಮಲೆನಾಡು ಭಾಗಗಳು ತಪಸ್ವಿಗಳ ತಪೋಭೂಮಿ. ಶತ ಶತಮಾನಗಳ ಹಿಂದೆ ಇಂತಹ ತಪೋಭೂಮಿಯಲ್ಲಿ ತಪಸ್ಸನ್ನಾಚರಿಸಿ ದೇವರನ್ನ ಸಾಕ್ಷಾತ್ಕರಿಸಿಕೊಂಡವರು ಅದೆಷ್ಟೋ ಋಷಿಮುನಿಗಳು. ತಾನು ತಪವನ್ನಾಚರಿಸಿದ ಸ್ಥಾನದಲ್ಲಿ ದೇವರ ಸಾನ್ನಿಧ್ಯವನ್ನಾಗಿ ಮಾಡಿ ತೀರ್ಥಕ್ಷೇತ್ರವನ್ನಾಗಿ ಪುಣ್ಯಕ್ಷೇತ್ರವನ್ನಾಗಿ ಮಾಡಿದವರು. ಇತ್ತೀಚೆಗೆ ಬೆಳಕಿಗೆ ಬಂದಂತಹ ಒಬ್ಬ ಮಹಾನ್ ತಪಸ್ವಿಯ ತಪೋಭೂಮಿ. ಪ್ರತಿ ಮಹಾಶಿವರಾತ್ರಿಯಂದು ವಿಶೇಷವಾಗಿ ಉತ್ಸವ ನಡೆಯುವ ಮತ್ತು ಅನ್ನದಾನ ನಡೆಯುವ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ Golihole ಯ ಸಂತೆಗದ್ದೆಯ ಶ್ರೀ ಅಮೃತೇಶ್ವರಿ ಮತ್ತು ಸಿದ್ಧಲಿಂಗೇಶ್ವರ ನೆಲ ನಿಂತ ತಾಯಿನಾಡು ಪುಣ್ಯಕ್ಷೇತ್ರ. ಕಾಲಘಟ್ಟದಲ್ಲಿ ಮರೆಯಾಗಿ ಭೂಮಿಯೊಳಗೆ ಹುದುಗಿ ಹೋಗಿ ಇತ್ತೀಚೆಗೆ ಬೆಳಕಿಗೆ ಬಂದ ಈ ಪುಣ್ಯಕ್ಷೇತ್ರ ಯಾರಿಗೆ ಸಿಕ್ಕಿತು, ಹೇಗೆ ಸಿಕ್ಕಿತು, ಯಾವ ರೀತಿಯಲ್ಲಿ ಸಿಕ್ಕಿತು ಎಂಬಂತಹ ರೋಚಕ ವಿಷಯಗಳನ್ನ ತಮ್ಮ ಮುಂದೆ ತರುತ್ತಿದ್ದೇವೆ.
ನನ್ನ ಕನಸಲ್ಲಿ ಒಂದು ಐದು ವರ್ಷ ನನ್ನನ್ನ ಕಾಡ್ದ. ನನ್ನ ಟಿಪ್ಪರ್ ಪಲ್ಟಿ ಆಯಿತು, ಮಿಲ್ಲಲ್ಲಿ ಲಾಸ್ ಆಯಿತು.
ಆತ್ಮೀಯ ವೀಕ್ಷಕರೇ, ನಾನು ಗಣೇಶ್ ಬೆಳೆಗಾರ ARESHIROOR. ನಮ್ಮ ಯೂಟ್ಯೂಬ್ ಚಾನೆಲ್ ARESHIROOR ಸ್ಟುಡಿಯೋಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಮ್ಮ ಜೊತೆ ಇದ್ದಾರೆ ರಾಘವಿ ಡಿಸೈನ್ಸ್ ಮತ್ತು ಟೀಮ್ ARESHIROOR ಸ್ಟುಡಿಯೋ ಇದರ ಕ್ಯಾಮ್ರಾಮನ್ ಮತ್ತು ಎಡಿಟರ್ ಶ್ರೀಯುತ ಮೋಹನ್ ARESHIROOR ಇವರು.
Golihole Golihole ಗ್ರಾಮ, ಸಂತೆಗೆದ್ದೆ, ತಾಯಿನಾಡು. ಇದಿಲ್ಲಿ ನಮ್ಮ ತಂದೆ ಮತ್ತೆ ತಾಯಿ ತುಂಬಾ ಶ್ರಮಪಟ್ಟಂತ ಜಾಗ. ಆ ಜಾಗದಲ್ಲಿ ನಮ್ಮ ತಂದೆಯವರು ತುಂಬಾ ಶ್ರಮಪಟ್ಟು ದುಡಿತಿದ್ರು. ಆವಾಗ ದುಡಿತಿದ್ದಾಗ ಅವಾಗ ಏನಾಯ್ತು ಅಂದ್ರೆ, ಒಂದು ಸನ್ಯಾಸಿ ರೂಪವಾಗಿ ಬಂದ, ಈಶ್ವರನೇ ರೂಪ ಇರ್ಬೋದು. ಬಂದಾಗ ಭಿಕ್ಷೆ ಕೇಳಕ್ ಬಂದ. ಭಿಕ್ಷೆ ಕೇಳಕ್ ಬಂದಾಗ ನಮ್ಮ ಅಪ್ಪಯ್ಯ ಭಿಕ್ಷೆ ಇಲ್ಲ ನನ್ನ ಹತ್ರ ಅಂತ ಹೇಳ್ರು. ಅವಾಗ ತುಂಬಾ ಅವರಿಗೆ ಊಟ ಮಾಡೋಕ್ಕೂ ಒಂದು ತುತ್ತು ಅನ್ನಕ್ಕೂ ತುಂಬಾ ಕಷ್ಟದಲ್ಲಿದ್ರು. ಆವಾಗ ಮಗ ಮದುವೆ ಆಗಿದ್ದಷ್ಟೇ, ಮಕ್ಕಳು ಮರಿ ಏನು ಆಗಿಲ್ಲ ಆಗಿತ್ತು. ಆವಾಗ ಇವರು ಭಿಕ್ಷೆ ಇಲ್ಲ ಅಂತ ಹೇಳ್ರು. ಇಲ್ಲ ಅಂತ ಹೇಳುವಾಗ, ಏನು ಒಳಗೆ ಎರಡು ರೂಪಾಯಿ ಇಟ್ಕೊಂಡು ನೀನು ಇಲ್ಲ ಅಂತ ಹೇಳ್ತೀಯಾ ಅಂತ ಕೇಳ್ರು ನಮ್ಮ ಅಪ್ಪಯ್ಯ. ಆ ಅಪ್ಪಯ್ಯನ ಹತ್ರ ಯಾರೋ ಸನ್ಯಾಸಿ ಹನ್ನೆರಡುವರೆ ಒಂದು ಗಂಟೆಗೆ ಬಂದಿರೋರು.
ಆವಾಗ ಅವರು ದುಃಖ ಬಂತು ನಮ್ಮ ಅಪ್ಪನಿಗೆ. ಅಪ್ಪನಿಗೆ ಆ ಎರಡು ರೂಪಾಯಿ ಕೊಟ್ಟರು ಮತ್ತೆ ಬೇರೆ ಗತಿ ಇಲ್ಲ, ಬೇರೆ ರಾತ್ರಿ ದೀಪ ಹಚ್ಚು ಸೀಮೆಣ್ಣೆ ಸಮೇತ ಇಲ್ಲ, ಅದನ್ನ ತರ್ಬೇಕಂತ ಎರಡು ರೂಪಾಯಿ ಮುಚ್ಚಿಟ್ಟು ಸನ್ಯಾಸಿಗೆ ಇಲ್ಲ ಅಂತ ಹೇಳ್ರು. ಆವಾಗ ಸನ್ಯಾಸಿ ಆ ತರ ಹೇಳಿದ ಕೂಡಲೇ ಏನು ಎರಡು ರೂಪಾಯಿ ಒಳಗೆ ಇಟ್ಕೊಂಡು ನೀನ್ ಸುಳ್ಳು ಹೇಳ್ತೀಯಾ ಅಂತ ಕೇಳ್ರು. ಸುಳ್ಳು ಹೇಳ್ತಿ ಕೇಳಿದಾಗ ಅಪ್ಪನಿಗೆ ಕಣ್ಣಲ್ಲಿ ನೀರು ಬಂತು. ಯಾವಾಗಲೂ ಸುಳ್ಳು ಹೇಳುವರಲ್ಲ, ಆ ದಿವಸ ಅವ್ರು ಸುಳ್ಳು ಹೇಳ್ಬಿಟ್ರು. ಆ ಎರಡು ರೂಪಾಯಿ ಒಳಗಿಂದ ತಂದು ಕೊಟ್ಟರು, ಊಟ ಮಾಡಿ ಅಂತ, ಸ್ವಾಮೀಜಿ ಊಟ ಮಾಡಿ ಅಂತ ಹೇಳಿ. ನನಗೆ ಊಟ ಬೇಡ, ನಾನು ಕೊಲ್ಲೂರಿಗೆ ಹೋಗ್ತೇನೆ, ನಂಗೆ ಊಟ ಬೇಡ ಅಂತ ಹೇಳ್ರು. ಸಿಟ್ಟು ಬಂದು ಹೊರಟ್ರು ಅವರು ಅಲ್ಲಿಂದ. ಹೊರಟಾಗ ಕಣದ ಕಡದಿಂದ ಹೆರ್ಗ ಹೋಗಿದ್ದು ಅಂತ ಕಂಡಿರೋರು ನಮ್ಮ ಅಪ್ಪಯ್ಯ ಅಮ್ಮಯ್ಯಾರ ಸ್ವಾಮಿ. ಆವಾಗ ಅವ್ರು ಎಲ್ಲಿ ಹೋದ್ರಂತ ಗೊತ್ತಾಗಿಲ್ಲ ಅವ್ರಿಗೆ. ಅಲ್ಲಿಂದ ನಮ್ಮ ಅಪ್ಪಯ್ಯ ಅದ್ರ ಬಗ್ಗೆ ಗೋಚರ ತರಲೇ ಇಲ್ಲ, ಇಲ್ಲಿದ್ರ ಬಗ್ಗೆ ವಿಷಯನೇ ಬಗ್ಗೆ ತಲೆ ಹಾಕ್ಲೇ ಇಲ್ಲ. ಆವಾಗ ಅದಲ್ಲೇ ಎಲ್ಲ ಪೆಂಡಿಂಗ್ ಉಳೀತು, ಯಾವುದು ಗೋಚರಕ್ಕೆ ಬರಲಿಲ್ಲ. ಎಲ್ಲ ಮಾಡಿದೆ, ಎಲ್ಲ ಮಾಡಿ ನನ್ನ ತಮ್ಮಂದಿರೆಲ್ಲ ತುಂಬ ಸಣ್ಣವರು. ಅವಾಗ ಮುಂದೆ ನನಗೆಲ್ಲ ಅವರೆಲ್ಲ ಅನುಕೂಲಕ್ಕೆ ಬರ್ತಾರಂತ ನಾನೆಲ್ಲ ಮಾಡ್ತಾ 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 ಹೋದೆ. ಸಾಲ ಆಗಿಬಿಡ್ತು, ಇಪ್ಪತ್ತೈದು ಮೂವತ್ತು ಲಕ್ಷ ಸಾಲ ಆಗ್ಬಿಡ್ತು ನಂಗೆ, ಎಲ್ಲಿ ಹೋದ್ರೂ ಅಂತಿಪರ ಇಲ್ಲ. ಅವಾಗ ಇವ ನನ್ನ ಹತ್ರ ಬಂದ್ಕೊಂಡು ರಾತ್ರಿ ಮನ್ಗ ಊಟ ಮಾಡಿ ಮಲಗದಲ್ಲಿ ಅಥವಾ ಮಧ್ಯಾಹ್ನ ಊಟ ಮಾಡಿ ಮಲಗ್ರೆ, ಈಶ್ವರ ಹೇಳು ನಾನು ಮಣ್ಣಾಡಿ ಇದ್ದೆ ನನ್ನನ್ನಾಗಿ, ನಾನು ಮಣ್ಣಾಡಿ ಇದ್ದೆ ನನ್ನನ್ನಾಗಿ ಅಂತ ಹೇಳು. ನಾನು ಊರು ಬಿಡುವ ಪರಿಸ್ಥಿತಿಯಲ್ಲಿದ್ದೆ, ಎಲ್ಲಿ ಹೋಗುದು, ಯಾವ ಕಡೆ ಹೋಗುದು, ಬೆಂಗಳೂರು ಹೋಗುದಾ, ಎಲ್ಲಿ ಹೋಗುದು ಅಂತ ಆ ಪರಿಸ್ಥಿತಿಯಲ್ಲಿ ಕಣ್ಣೀರಲ್ಲಿ ಕೈ ತೊಳಿತಿದ್ದೇನೆ. ಕೈಯಲ್ಲಿ ಹತ್ತು ಪೈಸೆ ಇಲ್ಲ, ಟಿಪ್ಪರ್ ಮುರಿದು ಮುದ್ದೆ ಆಗಿದೆ, ಮಿಲ್ ಕೈದಾಯ್ತು, ಎಲ್ಲ ಸಂಪಾದನೆ ಎಲ್ಲೋದ್ರು ಯಾವ್ದು ಮುಟ್ರು ಮಣ್ಣಾಗ್ತಾ ಇದೆ. ಆವಾಗ ಹಾಗೆ ಅದೇ ತರ ಮಾಡಿ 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 ಐದು ವರ್ಷ ಕಾಡಿದ್ದ ನನಗೆ. ಐದು ವರ್ಷ ಕಾಡದ ನಂತರ ನನಗೆ ಏನ್ ಮಾಡ್ರು ತಡ್ಕಂಕಾಗಿಲ್ಲ. ಆವಾಗ ಏನ್ ಮಾಡಿದೆ ಕೇಂದ್ರೆ, ನಮ್ದೇ ಆಚೆ ಈಚೆಗೊಂದು ನಾಲ್ಕದೇವ್ರ ಮನೆ ಜಟ್ಕನ್ ಮನೆ ಉಂಟು, ಅಲ್ಲಿ ಒಂದು ಚೆಂಬಿನಲ್ಲಿ ಉದ್ಕ ಇಟ್ಟು ಪ್ರಾರ್ಥನೆ ಇಟ್ಟೆ. ನೋಡಪ್ಪ, ನೀನು ಕಾಲಾವಧಿ ನನ್ನ ಕನಸಲ್ಲಿ ಬಂದು ಈಶ್ವರ ನಾನಿದ್ದೆ ಮಣ್ಣಡಿಯಾಗೆ ಅಲ್ಲಾಗೆ ಇಲ್ಲಾಗೆ ಅಂತ ಹೇಳಿ ನನಗೆ ಈ ತರ ನೀನು ಕಾಡ್ಬೇಡ, ನೀನು ಇದ್ದದ್ದೇ ಹೌದಂತಾರೆ, ನನ್ನ ಪಾಲಿ ಬರುವಂತ ಆಸ್ತಿ ಅವರು ಮಾರಿ ನಿನ್ನ ಸೇವೆ ಮಾಡ್ತೆ, ನನ್ನ ಕುಟುಂಬ ನನ್ನ ಮಕ್ಕಳ ಮರಿಯನ್ನು ಒಳ್ಳೆ ಒಳ್ಳೆ ಆಯುಷ್ಯ ಆರೋಗ್ಯ ಒಳ್ಳೇದು ಕೊಟ್ಟು ನಡೆಸಿಕೊಡ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥನೆ ಇಟ್ಟು ಚ ಆರು ತಿಂಗಳಲ್ಲಿ ನನಗೆ ಎಲ್ಲಿದ್ದೆ ನೀನು ಅಂತೇಳಿ ಗೊತ್ತಾಗ್ಬೇಕಂತ ಹೇಳಿ ಚೆಂಬಿನಲ್ಲಿ ಉದ್ಕ ಇಟ್ಟು ಪ್ರಾರ್ಥನೆ ಮಾಡಿ ಪ್ರತಿನಿತ್ಯ ಉದ್ಕ ಇಟ್ಟು ಇದು ಮಾಡಿದೆ. ಇಟ್ಟಾಗ ಮೂರೇ ತಿಂಗಳಲ್ಲಿ ನನಗೆ ಸ್ವಲ್ಪ ಅಲ್ಲಿಂದ ಕಣ್ಣು ತೆರೆದು ನೋಡ್ತಾ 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 ನನಗೆ ಇಂಪ್ರೂವ್ ಆಗ್ತಾ ಬಂತು. ಇಂಪ್ರೂವ್ ಆಗ್ತಾ ಬಂದಾಗ ನನ್ನ ಮದುವೆ ಆದ ಹೆಂಡತಿ ಕೂಡ ಹೇಳಲಿಲ್ಲ ನಾನು, ನನಗೆ ಈ ತರ ಆಗ್ತಾ ಇದೆ, ಈ ತರ ಆಗತ್ತೆ ಏನಂತ. ಯಾರ ಹತ್ರ ಹೇಳಿದ್ರು ಇವನಿಗೆ ಏನಪ್ಪ ಇವ ಊರ್ ಬಿಡು ಪರಿಸ್ಥಿತಿಯಲ್ಲಿದ್ದಾನೆ, ಇವ ಈ ತರ ಮಾತಾಡ್ತಾ ಈಶ್ವರನೇ ಆಗುದಂದ್ರೆ ಅಷ್ಟು ಆಟು ಅಂತ ಹೇಳಿ ನನ್ಗೆ ತುಂಬಾ ಅಸಹ್ಯ ಮಾಡ್ತಾರೆ. ಆದ್ರೆ ಯಾರ ಹತ್ರ ಹೇಳಿಲ್ಲ. ನನ್ನ ಆತ್ಮೀಯ ಫ್ರೆಂಡ್ ನಮ್ಮ ಇವರಿದ್ರು ಜಗದೀಶ್ ಭಟ್ರು, ನನ್ನ ಒಳಗೆ ಏನೇ ನೋವಿದ್ರು ನಾನು ಹೋಗಿ ಅವ್ರ ಹತ್ರ ಹೇಳ್ತೇನೆ, ಹೆರ್ಗುಡಿ ಜಗದೀಶ್ ಭಟ್ರು ಅವ್ರ ಹತ್ರ ಹೋಗಿ ನನಗೆ ಈ ತರ ಆಗ್ತಾ ಇದೆ ಭಟ್ರೆ, ಏನ್ ಮಾಡೋದು, ನನ್ಗೆ ಎಲ್ಲೂ ಊಟ ಮಾಡಿ ಮಲಗರು ಕೂಡ ನನ್ನ ಬಂದು ಮೈ ತಟ್ಟಿ ಎಬ್ಸ್ತಾನೆ ಈಶ್ವರ, ಕನ್ಸಲ್ ಬಂದು ಏನ್ ಮಾಡೋದು ಕೇಳ್ದೆ ಕೇಳಿದೆ ಅವ್ರ ಹತ್ರ. ಆವಾಗ ಅವ್ರು ಅಲ್ಲಿ ಹಾಕಿ ನೋಡ್ರು, ಇಲ್ಲ ನಿನ್ನ ಫಸ್ಟ್ ಸ್ಟಾರ್ಟಿಂಗ್ ಹೇಳ್ದೆ ಅವ್ರೆ, ನಿನ್ನ ಸ್ಥಳದಲ್ಲಿ ಈಶ್ವರ ಇದ್ದಾನೆ, ಅಂತೇಳಿ ಮೂರು ಸಲ ಅಲ್ಲಿ ಹಾಕ್ರು, ಮೂರು ಸಲ ಒಳ್ಳೇದು ಬಂತು. ಅದ್ರ ನಂತರ ಅವ್ರ ಅಣ್ಣನ ಹತ್ರನೇ ಇಲ್ಲಿ ಬಪ್ಕಳಿದೆ, ನಾಗನ ಮನೆಯಲ್ಲಿ ಪ್ರಸಾದ ತೆಗೆದು ನೋಡ್ತೆ, ಯಕ್ಷಿ ಹತ್ರ ಪ್ರಸಾದ, ಅಲ್ಲಿ ಪ್ರಸಾದ ತೆಗೆದು ನೋಡೋಕು ಹೌದಂತ ಬಂತು. ಅದ್ರ ನಂತರ ನಾನು ಮತ್ತೂ ಇಂಪ್ರೂವ್ ಆತ ಇಂಪ್ರೂವ್ ಆತ ಬಂದೆ. ಇಂಪ್ರೂವ್ ಆತ ಬಂದಾಗ ಕಡೆಗೆ ನನ್ಗೆಲ್ಲದಕ್ಕೂ ಒಳ್ಳೆ ಮಾರ್ಗ ಸಿಕ್ತು, ಒಳ್ಳೆ ದಾರಿ ಸಿಕ್ತು. ಅದ್ರ ನಂತರ ಯಾರು ಪ್ರಶ್ನೆ ಇಡಬೇಕು, ಎಲ್ಲಿ ಇಡೋದು, ಯಾರನ್ನ ಇಡೋದು ಅಂತ ಹೇಳಿ ಹೇಳು. ಆವಾಗ ನನಗೆ ಯಾರೋ ಒಬ್ರು ಹೇಳದ್ ಕೇಳಿದೆ, ವನದುರ್ಗಿ ದೇವಸ್ಥಾನದಲ್ಲಿ ಕೊರ್ಗಿ ಮಂಜರ ಒಳ್ಳೆ ಪ್ರಶ್ನೆ ಇಡ್ತಾರೆ, ಅವರಿಂದ ಒಳ್ಳೆ ನಿನಗೆ ಅನುಭವ ಸಿಗ್ತದೆ ಅಂತ ಹೇಳಿ ಅಲ್ಲಿಂದ ಹೇಳು. ಆಯ್ತಂತ ನಾನು ಅದಕ್ಕೂ ಒಪ್ಕೊಂಡೆ. ಆವಾಗ ಅವರಿಗೆ ಫೋನ್ ಮಾಡಿ ನಂಬರೆಲ್ಲ ಇದು ಮಾಡಿ ಯಾವ ದಿವಸ ಬರೋ, ಇಂಥ ದಿವಸ ಬನ್ನಿ ಅಂತ ಹೇಳ್ರೆ. ಆ ದಿವಸ ಹೋಗಿ ಇಂಥ ದಿವಸ ಪ್ರಶ್ನೆ ಇಡೋ, ತಾಂಬೂಲ ಪ್ರಶ್ನೆ ಇಡೋದಂತ ಆಯ್ತು. ತಾಂಬೂಲ ಪ್ರಶ್ನೆ ಇಡೋಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ದುಡ್ಡು ಹತ್ಕೊಂಡ್ರೆ ಅವ್ರು ಹೇಳ್ರು ಒಂದು ಇಪ್ಪತ್ತೈದು ಸಾವಿರ ಆಗ್ಬೋದು ಮರೆ ಅಂತ. ಆಯ್ತು ಅಡ್ಡಿಲ್ಲ ಮಾಡು ಅಂತ ಹೇಳಿದೆ. ಓಕೆ ಎಲ್ಲ ಅಂತ ಹೇಳಿದೆ, ಎಲ್ಲ ಮಾಡಿ. ಆವಾಗ ನನ್ನ ಜೊತೆ ನನ್ನ ಅಣ್ಣ ತಮ್ಮಂದಿರು ಯಾರೂ ಅದ್ರ ಬಗ್ಗೆ ತಲೆ ಗೋಚರದ ಇಲ್ಲ ಇಲ್ಲ ಯಾರು ನಾನು ಬಿಡಲಿಲ್ಲ. ಮಾಡಿದೆ. ಮಾಡಿದಾಗ ತಾಂಬೂಲ ಪ್ರಶ್ನೆದಲ್ಲಿ ಇಂಥ ದಿಕ್ಕಿನಲ್ಲಿ ಒಂದು ಹೊಳೆ ಇದೆ, ಆ ಹೊಳೆಯಲ್ಲಿ ತುಂಬ ನೀರಿದೆ, ನೀರಿನಲ್ಲಿ ಒಂದು ಗುಹೆ ಇದೆ, ಗುಹೆಯಲ್ಲಿ ಒಂದು ಸಿದ್ಧ ಮುನಿಗಳು ತಪಸ್ಸು ಮಾಡಿದಂಥ ಜಾಗ. ಅಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಸಂಜಾವನ ಸ್ನಾನ ಮಾಡಿಕೊಂಡು ಅವರು ಮಣಿ ಹಿಡಿದು ಒಂದು ಗುಹೆ ಒಳಗೆ ಕೂತು ತಪಸ್ಸು ಕೂತಿದ್ದಾರೆ. ಆ ತಪಕ್ಕು ತಪಸ್ಸು ಕೂತಾಗ ಈಶ್ವರ ಪಾರ್ವತಿ ಒಲಿದ ಕಾರಣ ಅಲ್ಲಿ ಅವರ ಉದ್ಭವ ಲಿಂಗ ಇದೆ. ಅದನ್ನು ಅಲ್ಲಿಂದ ಮಣ್ಣೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಶಿವರಾತ್ರಿ ಮಾಡ್ಬೇಕಂತ ಹೇಳಿ ಪ್ರಶ್ನೆದಲ್ಲಿ ಬಂತು. ನಾನು ಒಡೆಯ, ನಾನು ಊರು ಬಿಡುವ ಪರಿಸ್ಥಿತಿಯಲ್ಲಿದ್ದೇನೆ, ನನ್ನ ಹತ್ರ ಹತ್ತು ರೂಪಾಯಿ ಇಲ್ಲ, ನಾನು ಅದು ಮಾಡೋಕೆ ಆಗುದಿಲ್ಲ ನನ್ನ ಹತ್ರ ಅಂತ ಹೇಳಿದೆ. ಇಲ್ಲ, ನೀನು ಅದು ಮಾಡದೇ ಇದ್ರೆ ನೀ ಇನ್ನೂ ಇದಾಗ್ತಾ ಹೋತೆ, ನೀನು ಅದು ಮಾಡ್ಲೇಬೇಕು. ಆಗುದಿಲ್ಲ ಅಂದ. ಆಗುದಿಲ್ಲ, ಏನ್ ಮಾಡ್ರು ಪ್ರಸಾದ ಒಳ್ಳೇದು ಬರಲೇ ಇಲ್ಲ, ಮಾಡ್ಲೇಬೇಕಂತ. ಲಾಸ್ಟ್ ಮೂಮೆಂಟಿನಲ್ಲಿ ನಿನ್ನ ಕೈಯಿಂದ ಆಗುವ ನಿರೀಕ್ಷೆ ಇದೆ, ಆಗದಿದ್ದ ಕಾಲದಲ್ಲಿ ಶಿವ ಶಿವರಾತ್ರಿ ದಿವಸ ಒಂದು ಬೊಂಡ ಒಡೆದು ಕಲ್ಸಕ್ರಿ ಮತ್ತೆ ಒಣದ್ರಾಕ್ಷಿ ಇಟ್ಟು ಕಾಯಿ ಒಡೆದು ಕೈ ಮುಕ್ಕ ಕೈ ಮುಕ್ಕು ಅಷ್ಟು ಮಾಡ್ರೆ ಸಾಕಂತ ಹೇಳ್ರು. ಫಸ್ಟ್ ವರ್ಷ ಒಂದು ಮೂವತ್ತು ಮೂವತ್ತೇಳು ಜನ ಶಿವರಾತ್ರಿ ಮಾಡಿದೆ, ಒಂದಕ್ಕೆ ಇಪ್ಪತ್ತು ಅಡ್ಡಿಲ್ಲ. ಮಾರನೇ ವರ್ಷ ಒಂದು ನೂರು ನೂರೈವತ್ತು ಜನ ಆಯಿತು ಎರಡನೇ ವರ್ಷ. ಹಾಗೆ ಮೂರನೇ ವರ್ಷ ಒಂದು ಮತ್ತು ನಾನು ಇಂಪ್ರೂವ್ ಆದೆ. ಮೂರನೇ ವರ್ಷ ಒಂದು ಮುನ್ನೂರು ನಾನ್ನೂರು ಜನ ಆಯಿತು. ಮೂರನೇ ವರ್ಷ ಮುನ್ನೂರು ನಾನ್ನೂರು ಜನ ಆಯಿತು, ಮತ್ತು ಒಳ್ಳೆ ಇಂಪ್ರೂವ್ ಆತ ಬಂದೆ. ಆವಾಗ ನಾನು ವಾಪಸ್ ಅದೇ ಜಗದೀಶ್ ಭಟ್ರ ಹತ್ರ ಹೋದೆ. ಜಗದೀಶ್ ಭಟ್ರೆ, ಇದು ಏನೋ ನನಗೆ ಸ್ವಲ್ಪ ಮೈ ಮೇ ಚೇಂಜಸ್ ಉಂಟು, ಏನೋ ವ್ಯತ್ಯಾಸ ಇದೆ, ಆ ಸ್ಥಳ ನೀವು ಹೇಳಿದಾಗೆ ಅಂತಿಂತ ಸ್ಥಳ ಅಲ್ಲ, ನೀವು ಒಂದು ದಿವಸ ಬರಬೇಕು ಅಂತ ಹೇಳಿದೆ. ಯಾಕೆ ನನಗೆ ಸ್ವಲ್ಪ ಆಶ್ಚರ್ಯ ಆಯ್ತು. ನಾನು ಮಾಡ್ತಾ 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 ನನಗೆಲ್ಲವುದನ್ನು ಅಷ್ಟು ಸಾಲ ಇದ್ದುದನ್ನು ತೀರಿಸ್ತಾ, ಎಲ್ಲ ಕಡೆ ನನಗೊಂದು ಅನುಕೂಲ ಕೊಟ್ಕಂತ, ಎಲ್ಲವರು ನನಗೊಂದು ಸಹಕಾರ ಕೊಟ್ಕಂತ, ಮನೆಯವ್ರು ನಂಗೆ ಸಪೋರ್ಟ್ ಕೊಟ್ಕಂತ ಬಂದು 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 ಸ್ಥಳ ಒಳ್ಳೇದಾಗ್ತಾ ಬಂತು. ಆವಾಗ ನಾನು ಅವ್ರನ್ನ ಅವ್ರ ಹತ್ರ ಬಪ್ ಕೇಳಿದೆ. ಅವ್ರು ಬಂದ್ರು. ಅವ್ರು ಬಂದಾಗ ಜಯರಾಮ ಒಂದು ಅಷ್ಟಮಂಗಲ ಹಾಕು, ಇಲ್ಲಿ ಯಾರು ಹಾಕ್ತಾರೆ ಕೇಳಿದೆ ನಾನು.
ಇಲ್ಲ ಅವ್ರು ಕೇರಳದವ್ರು ಹಾಕ್ತಾರೆ, ಯಾರು ನಡ್ದು ಕೊಲ್ಲೂರವ್ರು ಯಾರು ಹಿಡಿದು ಹಾಗ ಮಾಡು, ನಾನು ಎಲ್ಲ ವ್ಯವಸ್ಥೆ ಮಾಡಿ ಅವರೆಲ್ಲ ನನಗೆ ಎಲ್ಲ ಪರಿಚಯ ಮಾಡಿ ಕೇರಳದವ್ರನ್ನ ಖರ್ಚು ಎಷ್ಟಾಗುತ್ತೆ, ಒಂದು ಒಂದೂವರೆ ಲಕ್ಷ ಖರ್ಚು ಆಯ್ತಂದೆ, ಓಕೆ ಅಂತ ಹೇಳಿದೆ. ಮೂರನೇ ವರ್ಷ ಶಿವರಾತ್ರಿ ಆದಮೇಲೆ ಅಷ್ಟಮಂಗಲ ಆಯ್ತು. ಅಷ್ಟಮಂಗಲ ಹಾಕಿದಾಗ ಇಲ್ಲಿ ಚರಿತ್ರೆ ಎಲ್ಲ ಬಂತು, ಏನಾಗಿದೆ, ಏನು ಹೋಗಿದೆ, ಏನು ಎಂಥದ್ದು, ಪಕ್ಕದಲ್ಲಿ ವಿಷ್ಣು ಸಾನ್ನಿಧ್ಯ ಇದ್ದುದು, ಲಕ್ಷ್ಮೀ ಸಾನ್ನಿಧ್ಯ ಇದ್ದುದು, ಈಶ್ವರನ ಸಾನ್ನಿಧ್ಯ, ಅಮ್ಮನವರ ಸಾನ್ನಿಧ್ಯ. ಆವಾಗ ಅಮ್ಮನವರು ಇಲ್ಲಿ ಪ್ರತಿ ಶಿವರಾತ್ರಿಗೆ ಊಟ ಮಾಡಬೇಕು ಅಂತ ನಾ ಹೇಳಿದೆ. ಎಲ್ಲೂ ಶಿವರಾತ್ರಿ ಊಟ ನೆಡುವುದಿಲ್ಲ, ಎಲ್ಲ ಕಡೆ ಉಪವಾಸ, ನಾನು ಊಟ ಮಾಡುವುದಿಲ್ಲ, ಖಾಲಿ ಶಿವರಾತ್ರಿ ಒಂದು ಮಾಡ್ತೇನೆ. ಏನ್ ಮಾಡ್ರು ಅಮ್ಮನವ್ರು ಒಪ್ಲಿಲ್ಲ, ಊಟ ಬೇಕೇ, ಊಟ ಪ್ರಸಾದ ಊಟ ಮಾಡ್ಲೇಬೇಕಂತಾಯ್ತು. ಆವಾಗ ಪ್ರಸಾದ ಊಟಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಸಾದ ಊಟಕ್ಕೆ ಸ್ಟಾರ್ಟ್ ಮಾಡಿದಾಗ ಸಾಮಾನ್ಯ ನಾ ಹೇಳಿದೆ ಐದನೇ ವರ್ಷಕ್ಕೆ ಮಾಡ್ತೆ, ಈ ಬರುವ ವರ್ಷ ಮಾಡ್ರೆ ನಾಲ್ಕನೇ ವರ್ಷ ದೇವ್ರು ಏನ್ ಮಾಡ್ರು ಒಪ್ಲೇ ಇಲ್ಲ. ನಾಲ್ಕನೇ ವರ್ಷಕ್ಕೆ ನಂಗೆ ಪ್ರಸಾದ ಊಟ ಆಗ್ಬೇಕಂತೇಳಿ ಆಯ್ತು. ನಾಲ್ಕನೇ ವರ್ಷಕ್ಕೆ ಪ್ರಸಾದ ಊಟ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೆ ಒಂದು ಸಾವಿರ ಜನರಿಗೆ ಐನೂರು ಜನರಿಗೆ ಮಾಡ್ಬೇಕಂತ ಮಾಡಿದ್ದೆ. ನನ್ಗೊಂದು ಸ್ವಲ್ಪ ಪೆಟ್ಟು ಬಿತ್ತು. ಪೆಟ್ಟು ಬಿದ್ದಾಗ ನಮ್ಮ ಪುರೋಹಿತರು ಇದ್ರು, ಪುರೋಹಿತರ ಹತ್ರ ಕೇಳಿದೆ, ಐನೂರು ಜನರಿಗೆ ಅಡುಗೆ ಮಾಡ್ಕಂತ ಮಾಡಿದ್ದೆ, ಎಲ್ಲ ಕಮ್ಮಿ ಆಗತ್ತದು, ಅಮ್ಮನವ್ರಿಗೆ ಸಮಾಧಾನ ಆಗೋದಿಲ್ಲ, ಒಂದು ಸಾವಿರ ಜನ ಆಯ್ತು, ಒಂದು ಸಾವಿರ ಜನರಿಗೆ ಮಾಡ್ತೆ ಅಂತ ಹೇಳಿದೆ. ಹನ್ನೊಂದು ಹನ್ನೆರಡು ಗಂಟೆವರೆಗೆ ಒಂದೇ ಒಂದು ಜನ ಇಲ್ಲ. ಇಲ್ಲೇ ಬಂದು ನಿಂತ್ಕೊಂಡು ಹೇಳಿದೆ, ನಾನು ಐನೂರು ಜನರಿಗೆ ಮಾಡ್ತೇನೆ ಅಂದ್ರೆ ನೀನು ಒಂದು ಸಾವಿರ ಜನರಿಗೆ ಮಾಡು ಕೇಳಿದೆ, ಒಂದೇ ಒಂದು ಜನ ಇಲ್ಲಲ್ಲ, ಎಲ್ಲಿತ್ತು ಜನ, ಏನ್ ಮಾಡೋದು ಅಡುಗೆ ಅಂತ ನಾನು ಇಲ್ಲೇ ಬಂದು ನಿಂತು ಹೇಳಿದೆ. ಹೇಳಿದಾಗ ನಾಲ್ಕು ದಿಕ್ಕಿನಲ್ಲಿ ಇಳಿದು ಹೊಡೆತಕ್ಕೆ ಎಷ್ಟು ಜನ ಅಂತ ನಂಗೆ ಹೇಳಲಿಕ್ಕಾಗೋದು, ಅಷ್ಟು ಜನ. ಆವಾಗ ಅದೇ ರೀತಿ ನನಗೆ ಒಳ್ಳೆ ರೀತಿಯಲ್ಲಿ ನೆರವೇರ್ಸ್ಕೊಂತ ಇಲ್ಲಿವರೆಗೆ ಇದು ಹತ್ತನೇ ವರ್ಷದ ಆ, ಹಬ್ಬ ಇಲ್ಲಿವರೆಗೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಕಷ್ಟ ಸುಖಗಳೆಲ್ಲವನ್ನೂ ಒಂದು ಕಂಡುಕೊಂಡು ನನ್ನ ಸಾಲ ಮತ್ತೊಂದು ಮತ್ತೊಂದು ನನ್ನ ವ್ಯವಹಾರವನ್ನೆಲ್ಲವದನ್ನು ಅವರನ್ನೇ ಮುಂದಿಟ್ಕೊಂಡು ಮಾಡ್ತಾ ಹೋಗ್ತಾ ಇದ್ದೆ. ಇಲ್ಲಿವರೆಗೆ ಇದು ಹತ್ತನೇ ವರ್ಷದ ಹಬ್ಬ ನಡೀತಾ ಇದೆ. ಇನ್ನು ಮುಂದೆ ಏನಾಗುತ್ತೋ ನೋಡ್ಬೇಕು. ಹಾಗೆ ಪಕ್ಕದಲ್ಲಿ ವಿಷ್ಣು ಸಾನ್ನಿಧ್ಯನೂ ಉಂಟು, ಅದು ಮುಂದೆ ಮಾಡುವ ನಿರೀಕ್ಷೆದಲ್ಲುಂಟು, ಮಾಡ್ಬೇಕಂತ ಉಂಟು. ಮುಂದೆ ದೇವ್ರು ಏನ್ ಮಾಡಿಸ್ಕೊಳ್ತಾನೆ, ಆ ಶಿವಪಾರ್ವತಿ ಏನ್ ಮಾಡ್ತಾರೆ ಅವ್ರ ಮೇಲೆ ಬಿಟ್ಟಿದ್ದು, ನಮ್ದೇನಿಲ್ಲ. ಬೆಳಕಾಯ್ತು ನೋಡಿ, ಬೆಳಕಾಯ್ತು, ಒಳ್ಳೆ ಬೆಳಕು ಬಂತು ನೋಡಿ.
sanathan ಧರ್ಮ, ಆಚಾರ ವಿಚಾರ, ಸಂಸ್ಕೃತಿಗಳನ್ನೆಲ್ಲ ತಮ್ಮ ಮುಂದೆ ತರಲು ಪ್ರಯತ್ನ ಮಾಡುತ್ತಿರುವ ನಮ್ಮ ಟೀಮ್ನ ಪ್ರಯತ್ನಕ್ಕೆ ಬೆಂಬಲ ನೀಡಲು Areshiroor ಸ್ಟುಡಿಯೋದ ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಮ್ಮವರಿಗೂ ಸಹ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿ. ಆತ್ಮೀಯ ವೀಕ್ಷಕರೇ, ಇದೇ ರೀತಿ ಈ ಪರಶುರಾಮ ಸೃಷ್ಟಿಯಲ್ಲಿ ಇನ್ನು ಅದೆಷ್ಟೋ ಪುಣ್ಯಕ್ಷೇತ್ರಗಳು, ಸನ್ನಿಧಾನಗಳು ಒಂದೊಂದಾಗಿ ಇನ್ನೂ ಬೆಳಕಿಗೆ ಬರ್ತಾ ಇವೆ. ಅಂತಹ ಪುಣ್ಯಕ್ಷೇತ್ರಗಳನ್ನು ಸಹ ನಮ್ಮ ತಂಡ Areshiroor studio YouTube channel ಮುಖಾಂತರ ತಮ್ಮ ಮುಂದೆ ತರುವಂತಹ ಪ್ರಯತ್ನ ಮುಂದೆಯೂ ಮಾಡಲಿದೆ. ತಾಯಿ ಅಮೃತೇಶ್ವರಿ ಮತ್ತು ಶ್ರೀ ಸಿದ್ಧಲಿಂಗೇಶ್ವರ ನೆಲೆಸಿರುವ ಈ ಪುಣ್ಯ ಭೂಮಿಯಲ್ಲಿ ತಮಗೆಲ್ಲರಿಗೂ ದೇವರ ದರ್ಶನವಾಗಲಿ.
ಈ ವಿಡಿಯೋ sanathan ಸಂಸ್ಕೃತಿಯ ಎಲ್ಲರೂ ನೋಡುವಂತಾಗಲು ಶೇರ್ ಮಾಡುವ ಮೂಲಕ ಬೆಂಬಲಿಸುತ್ತಾ, ಸಂಪೂರ್ಣ ವಿಡಿಯೋ ವೀಕ್ಷಿಸಿದ ತಮಗೆ ಈ ಸ್ಥಳದ ಅಧಿದೇವರು ಆಯಸ್ಸು, ಆರೋಗ್ಯ ಮತ್ತು ಐಶ್ವರ್ಯ ಸದಾಕಾಲ ಕರುಣಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸುತ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು.